ಮಾತುಗಳನ್ನ ಆಡ್ಬೋದು ಇವತ್ತು.
ಎ ಡಿ ಎಫ್ ಟ್ರಸ್ಟ್ನವರಿಗೆ ಮೊದಲು ನಮನವನ್ನು ಸಲ್ಲಿಸುತ್ತಾ, ಎರಡನೇದಾಗಿ ಪುನೀತ್ ರಾಜ್ಕುಮಾರ್ ಮತ್ತು ಕನ್ನಡ ರಾಜ್ಯೋತ್ಸವ ಆ, ಈ ದಿನ ಆಚರಿಸ್ತಿರೋದು ಈ ಕಾರ್ಮಲ್ ಕಾಲೇಜ್ ಮೈದಾನದಲ್ಲಿ ಆ, ಹಮ್ಮಿಕೊಂಡಿದ್ದಾರೆ. ಈ ಪುನೀತ್ ರಾಜ್ಕುಮಾರ್ ಅವರು ನಾಲ್ಕನೇ ವರ್ಷದ ಅವರ ಆ, ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ಇವರು ಒಂದು ಉಚಿತ ಆರೋಗ್ಯ ಶಿಬಿರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಕ್ಯೂರ್ ಹಾಸ್ಪಿಟ್ಲ್ ವತಿಯಿಂದ ಮಾಡ್ತಾ ಇದ್ದಾರೆ.
ನಮ್ಮ
ಇಲ್ಲಿ ಯಾರು ಬೇಕಾದರೂ ಬಂದು ಮ- ಅವರ ತಪಾಸಣೆಯನ್ನು ಮಾಡಿಸ್ಕೊಳ್ಬೋದು. ಇಲ್ಲಿ ನೆರೆದಿರುವಂಥ ನನ್ನ ಆತ್ಮೀಯ ಸ್ನೇಹಿತರಾದ ಶ್ರೀನಿವಾಸ್ ಅವರು, ಪ್ರಮೋದ್ ಅವರು, ಗೋವಿಂದರಾಜ್ ಅವರು, ಸುರೇಶ್ ಅವರು, ನಾರಾಯಣ್ ಅವರು ಮತ್ತು ಕುಮಾರ್ ಅವರು ಎಲ್ಲರಿಗೂ ಮತ್ತು ಈ ಟ್ರಸ್ಟ್ನ ದೀಪ್ ಆಶಾದೀಪ್ ಫೌಂಡೇಶನ್ನ ಅಧ್ಯಕ್ಷರಾದಂಥ ಆಶಾ ಅವ್ರಿಗೂ ನಾನು ನನ್ನ ಆ, ಇದನ್ನು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ.
ವೇದಿಕೆಯಲ್ಲಿರುವಂತಹ ಮತ್ತು ದೀಪ ಫೌಂಡೇಶನ್ ಗೌರವ
ಇಲ್ಲಿ ಇದೇ ರೀತಿ ಇನ್ನು ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಹಮ್ಮಿಕೊಂಡು ಒಂದು ಕನ್ನಡ ರಾಜ್ಯೋತ್ಸವ ಮತ್ತು ಪುನೀತ್ ನಮನ ಎರಡೂ ಒಟ್ಟಿಗೆ ಆಗ್ತಾ ಇರೋದ್ರಿಂದ ಆ, ದೇವರು ಇನ್ನೂ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕನ್ನಡವನ್ನು ಬಳಸಿ, ಕನ್ನಡವನ್ನು ಉಳಿಸಿ. ಎಲ್ಲರೂ ಎಲ್ಲರಿಗೂ ಅಭಿನಂದನೆ.
ನಮಸ್ಕಾರ. ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಆಶಾ ದೀಪ ಫೌಂಡೇಶನ್ ವತಿಯಿಂದ ಪುನೀತೋತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಅಷ್ಟೊತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ಕೇಶವಣ್ಣ ಅವರು ಮತ್ತು ಈ ಭಾಗದ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಸುರೇಶ್ ಅವರೇ, ನಾರಾಯಣ್ ಅವರೇ, ಗೋವಿಂದರಾಜ್ ಅವರೇ ಮತ್ತು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಪ್ರಮೋದ್ ಅವರೇ, ಕುಮಾರ್ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ತಾಯಂದ್ರೆ, ಇವತ್ತು ಆಶಾ ಫೌಂಡೇಶನ್ ವತಿಯಿಂದ ಇವತ್ತೇನು ಉಚಿತವಾಗಿ ಆರೋಗ್ಯ ತಪಾಸಣೆ ಕೇಂದ್ರವನ್ನು
ಆಗ್ಬೇಕು. ಅದಕ್ಕೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಂದು ಉತ್ತಮವಾದಂತ ಆಗ್ಬೋದು ಇವತ್ತು.
ಫೌಂಡೇಶನ್ ಎ ಎ ಡಿ ಎಫ್ ನಮನವನ್ನು ಸಲ್ಲಿಸುತ್ತಾ, ಎರಡನೇದಾಗಿ ಪುನೀತ್ ರಾಜ್ಕುಮಾರ್ ಮತ್ತು ಕನ್ನಡ ರಾಜ್ಯೋತ್ಸವ ಆ, ಈ ದಿನ ಒಟ್ಟಿಗೆ ಆಗ್ತಾ ಇರೋದ್ರಿಂದ ಆ, ದೇವರು ಇನ್ನೂ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕನ್ನಡವನ್ನು ಬಳಸಿ, ಕನ್ನಡವನ್ನು ಬರೋದಿಲ್ಲ.
ಮಾಡಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದಂಥ ಆಶಾ ಮೇಡಮ್ ಅವರು ಮತ್ತು ಅವರೆಲ್ಲ ಸಂ ದೀಪ ದೀಪಾ ಮೇಡಮ್ ಅವರು ಮತ್ತು ಎಲ್ಲ ಅವರ ಸಂಗಡಿಗರಿಗೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಈ ಒಂದು ಮನೋಭಾವ ಸಂಭ್ರಮ ಸಂಭ್ರಮಣೆ ಇವತ್ತು ಪುನೀತ್ ನಮನ ನಾವೆಲ್ಲರೂ ಕೂಡ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಅವ್ರನ್ನ ನೆನಪು
ಮಾಡುವಂಥ ಒಂದು ದಿನ ಪುನೀತ್ ಸತ್ತು ನಾಲ್ಕು ವರ್ಷ ಆಗಿದೆ. ಆದರೂ ಕೂಡ
ತಪಾಸಣೆ ಅವರು ಕೂಡ ತುಂಬಾ ಆರೋಗ್ಯದ ಮೇಲೆ ಒತ್ತನ್ನು ಕೊಡ್ತಾ ಇದ್ರು.
ಮಾಡಿಕೊಳ್ಳುವಂತ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ನಿಜವಾದ ಒಳ್ಳೆಯ ಕಾರ್ಯಕ್ರಮ.
ಮಕ್ಕಳಿಗೆ ನಾಲಿಗೆಯಲ್ಲಿ ಸಾವಿರ ಭಾಷೆ ಇರಲಿ, ನಾವು ಒಂದೇ ಹೇಳೋದು, ಹೃದಯದಲ್ಲಿ ಮನಸ್ಸಿನಲ್ಲಿ ಒಂದೇ ಭಾಷೆ ಇರಲಿ, ಅದು ಕನ್ನಡ ಭಾಷೆ.
ಹಂಗಾಗಿ ಕನ್ನಡ ರಾಜ್ಯೋತ್ಸವ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಕನ್ನಡದ ಬಾವುಟವನ್ನು ಆರಿಸಿ ಕನ್ನಡಿಗರು ಬಹಳ ಸಂಭ್ರಮ ಸಂಭ್ರಮಣೆ ಮಾಡುವಂತ ಒಂದು ದಿನ. ನಾವೆಲ್ಲರೂ ಕೂಡ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಇವತ್ತು ನೆಲ ಜಲವನ್ನು ನಾವು ಉಪಯೋಗ ಮಾಡ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ನಾವಿವತ್ತು ಕನ್ನಡ ಕರ್ನಾಟಕಕ್ಕೆ ಯಾವುದೇ ಒಂದು ಧಕ್ಕೆ ಬಂದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡಿ ನಮ್ಮ ಉಳಿಸಬೇಕು, ನಮ್ಮ ನಾಡನ್ನು ಉಳಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಮುಖ್ಯವಾಗಿ
ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಕೇಶವಣ್ಣ ಅವರಿದ್ದಾರೆ, ಕುಮಾರ್ ಅವರಿದ್ದಾರೆ, ವೇದಿಕೆ ಮುಂಭಾಗ ಹಿರಿಯ ಕಾರ್ಯಕರ್ತರು, ಹಿರಿಯ ಮುಖಂಡರು, ಈ ಭಾಗದ
ಆಸನಗಳು ಮಾತ್ರ ಇಲ್ಲ, ಅದು ಗೌರವದ
ಸ್ವಾಗತ, ಸುಸ್ವಾಗತ.
ಸಮಾಜ ಸೇವಕರು ಎಲ್ಲರಿಗೂ ನಮಸ್ ನಮಸ್ಕಾರ ತಿಳಿಸ್ತಾ, ಅಪ್ಪು ಅಂದ್ರೆ ಒಂದು ದೊಡ್ಡ ಶಕ್ತಿ.
ಸಮಿತಿಯ ಅಧ್ಯಕ್ಷರಾಗಿರುವಂತಹ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಮುಖ್ಯಸ್ಥರಾಗಿರುವಂತಹ ಶ್ರೀಯುತ
ಜೀವನದಲ್ಲಿ ಮೂರ್ ಮೂರ್ ತರ ಮನುಷ್ಯರು ಇರ್ತಾರಂತೆ. ಒಬ್ರು ಬದುಕಿದ್ರು ಸತ್ತಂಗಂತೆ, ಅಂದ್ರೆ ಅವ್ರು ಬದುಕಿದ್ರು ಬೇರೆಯವ್ರಿಗೇನೋ ಪ್ರಯೋಜನ ಆಗಲ್ಲ ಅಂತ.
ಕೇವಲ ಆಸನಗಳು ಮಾತ್ರ ಇಲ್ಲ, ಅದು ಗೌರವದ
ಇನ್ನೊಬ್ರು ಸತ್ತ ಮೇಲೆ ಬದುಕ್ತಾರಂತೆ, ಸತ್ತ ಮೇಲೆ ಕೂಡ ಬದುಕುವಂತ ಏಕೈಕ ವ್ಯಕ್ತಿ ಅದು ಅಪ್ಪು ಇವತ್ತು. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ದಿರ, ಜಗತ್ತಿಗೆ ಗೊತ್ತಿಲ್ದಿರೋ ಅಂತ ಸೇವೆಗಳು ಮಕ್ಕಳಿಗೆ ಆಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಎಷ್ಟೋ ಸಮಾಜ ಸೇವೆ ಮತ್ತು ಎಷ್ಟೋ ಕಾಂಟ್ರಿಬ್ಯೂಷನ್ ಮಾಡಿ ಅವರ ಜೀವನಗಳನ್ನು ಬದಲಾಯಿಸುವಂತ ಉದ್ದೇಶ ಇಟ್ಕೊಂಡು ಇವತ್ತು ಅಪ್ಪು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತಿಗೂ ಕೂಡ ಅದು ಜೀವಂತವಾಗಿ ಉಳಿದಿದೆ.
ನಮ್ಮ
ಅದಕ್ಕೆ ಇವತ್ತಿಗೂ ಕೂಡ ನಾಲ್ಕು, ಇದು ನಾಲ್ಕನೇ ವರ್ಷಕ್ಕಲ್ಲ, ಇನ್ನು ನೂರು ವರ್ಷ ಆದ್ರೂ ಕೂಡ ನಾವು ಅಪ್ಪನ ಅಪ್ಪು ನಮನವನ್ನು ನಾವು ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಅಂತದ್ದು. ಹಾಗಾಗಿ ಇವತ್ತು ಆರೋಗ್ಯ ತಪಾಸಣೆ, ಅವ್ರು ಕೂಡ ತುಂಬಾ ಆರೋಗ್ಯದ ಮೇಲೆ ಒತ್ತನ್ನು ಕೊಡ್ತಾ ಇದ್ರು. ಮಕ್ಕಳಿಗೆ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದ್ರ ಮೇಲೆ ಒತ್ತು ಕೊಟ್ಟು ಯಾರ್ಯಾರಿಗೆ ಆ ಈ ಪೋಲಿಯೋ ಪ್ರಾಬ್ಲಮ್ಸ್ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಸ್ ಆಗಿರ್ಬೋದು, ಚಿಕ್ಕ ಮಕ್ಕಳಲ್ಲಿ ಏನೇನ್ ಸಮಸ್ಯೆ ಬರ್ತಾ ಇತ್ತು ಅಂತ ಅವ್ರು ತಿಳ್ಕೊಂಡು ಅವ್ರಿಗೆ ಒಂದು ಆಶ್ರಮಗಳನ್ನು ಕಟ್ ಕಟ್ಟಿ ಅವ್ರಿಗೆ ಫ್ರೀ ಆಗಿ ತಪಾಸಣೆಗಳನ್ನು ಮಾಡಿಸ್ತಾ, ಯಾರಿಗೂ ಗೊತ್ತಿಲ್ದೇನೆ ಇವತ್ತು ಆಡಂಬರ ಜಾಸ್ತಿ, ಏನಾದ್ರೂ ನಾವ್ ಇಷ್ಟು ಮಾಡಿದ್ರೆ ಇಷ್ಟು ತೋರಿಸ್ಕೊಂತ ಇದೀವಿ, ಆದ್ರೆ ಪುನೀತ್ ರಾಜ್ಕುಮಾರ್ ಅವರು ಇಷ್ಟೆಲ್ಲ ಮಾಡಿದ್ರು ಏನೇ ತೋರಿಸ್ಕೊಂಡಿರಾ, ಒಬ್ಬ ಸಜ್ಜನ ವ್ಯಕ್ತಿಯಾಗಿ ಇವತ್ತು ನಮ್ಮ ಮನಸ್ಸಿನಲ್ಲಿ ಉಳ್ಕೊಂಡಿದ್ದಾರೆ.
ಇರುವಂತಹ ಮತ್ತೊಬ್ಬ ದೀಪ ಫೌಂಡೇಶನ್ ಗೌರವ
ಹಾಗಾಗಿ ನಾವ್ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಪರೋಪಕಾರಕ್ಕಾಗಿ ಮಾಡಬೇಕಾಗುತ್ತದೆ. ಇವತ್ತು ನದಿಗಳು ಹರಿತದೆ, ಮರಗಳು ಬೆಳೀತವೆ. ಒಂದು ಗಿಡ ಮರ ಆಗ್ಬೇಕಾದ್ರೆ ಎಷ್ಟು ಬೇರ್ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಅಷ್ಟು ಮುಖ್ಯ ಅಂತ ಹೇಳ್ತಾರೆ. ಗಿಡಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಅಷ್ಟು ಮುಖ್ಯ. ಮರ ಕೊಡೋ ಫಲ ಏನಿದೆ ಅದು ಮರಕ್ಕಲ್ಲ, ಅದು ಜನಕ್ಕೆ. ನದಿ ಹರಿಯೋದು ಅದು ನೀರು ಕುಡಿಯೋದಕ್ಕಲ್ಲ, ಅದು ಬೇರೆಯವ್ರಿಗೆ ನೀರು ಕುಡಿಸೋಕೆ. ಹಾಗಾಗಿ ಇವತ್ತು ಜನರು ಬದುಕಿರೋದು ಬೇರೆಯವ್ರಿಗೋಸ್ಕರ, ಪರೋಪಕಾರಕ್ಕೋಸ್ಕರ. ಪರೋಪಕಾರಂ ಇದಂ ಶರೀರಂ ಅಂತ ಕರೀತಾರೆ. ಅಂದ್ರೆ ಈ ಶರೀರ ಇರೋದೇ ಪರೋಪಕಾರಕ್ಕಾಗಿ, ಈ ಶರೀರ ಇರೋದೇ ಬೇರೆಯವರ ಸೇವೆಗಾಗಿ ಅಂತ ಕರೀತಾರೆ. ಹಾಗಾಗಿ ಇವತ್ತು ಇಂಥ ಒಂದು ಒಳ್ಳೆ ಸೇವೆ, ಈ ಒಂದು ಹೆಲ್ತ್ ಕ್ಯಾಂಪ್ ಮೂಲಕ ನಿಮ್ಗೆಲ್ಲರಿಗೂ ಆರೋಗ್ಯದ ತಪಾಸಣೆ
ಆಗ್ಬೇಕು. ಅದಕ್ಕೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಂದು ಉತ್ತಮವಾದಂತಹ ಆಗ್ಬೋದು ಇವತ್ತು.
ಫೌಂಡೇಶನ್ A A T F ನಮನವನ್ನು ಸಲ್ಲಿಸುತ್ತಾ, ಎರಡನೇದಾಗಿ ಪುನೀತ್ ರಾಜ್ಕುಮಾರ್ ಮತ್ತು ಕನ್ನಡ ರಾಜ್ಯೋತ್ಸವ ಆ, ಈ ದಿನ ಒಟ್ಟಿಗೆ ಆಗ್ತಾ ಇರೋದ್ರಿಂದ ಆ, ದೇವರು ಇನ್ನೂ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಕನ್ನಡವನ್ನು ಬಳಸಿ ಕನ್ನಡವನ್ನು.
ಹಾಗೂ ಒಂದು awareness drive ಮಾಡಿ ನಾವೆಲ್ಲರೂ ಕನ್ನಡ ರಾಜ್ಯೋತ್ಸವ ಇವತ್ತು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ತಗೊಂಡಿರೋದು ಕನ್ನಡದಕ್ಕೆ ಮಾತ್ರ. ಇದು ಇತಿಹಾಸ. ನಮ್ಮ ಕನ್ನಡ ಭಾಷೆ ಅತಿ ಪುರಾತನದ್ದು. ಇತಿಹಾಸದಲ್ಲಿ ತೆಗೆದು ನೋಡಿದ್ರೆ ತುಂಬಾ ಹಳೆಯದು.
ಬಹಳ ಸಂಭ್ರಮ ಮಾಡುವಂತ ಒಂದು ದಿನ.
ಎಷ್ಟೋ ಅದಕ್ಕೆ ಬಂದಿರತಕ್ಕಂಥ ಕೀರ್ತಿ, ನಾವು ಕೂಡ ಭಾಷೆಯಿಂದ ನೆಲೆ ನೆಲೆಯಿಂದ
ನಾವೆಲ್ಲರೂ ಕೂಡ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು.
ಅವರು ಕೂಡ ತುಂಬಾ ಆರೋಗ್ಯದ ಮೇಲೆ ಒತ್ತನ್ನು ಕೊಡ್ತಾ ಇದ್ರು.
ಎಷ್ಟು ಆದರ್ಶಗಳು, ಸ್ಫೂರ್ತಿಗಳನ್ನು ನಾವು ತಗೊಂಡು ನಮ್ಮ ಜೀವನಗಳನ್ನು ನಾವು ಸಾಧಿಸಬೇಕಾಗ್ತದೆ.
ಮಕ್ಕಳಿಗೆ ನಾಲಿಗೆಯಲ್ಲಿ ಸಾವಿರ ಭಾಷೆ ಇರಲಿ, ನಾವು ಒಂದೇ ಹೇಳೋದು, ಹೃದಯದಲ್ಲಿ ಮನಸ್ಸಿನಲ್ಲಿ ಒಂದೇ ಭಾಷೆ ಇರಲಿ, ಅದು ಕನ್ನಡ ಭಾಷೆ.
ಯೋಚನೆ ಮಾಡಿ, ನಾವು ಇವತ್ತು ಎಷ್ಟೋ ಭಾಷೆಗಳನ್ನ ನಾವು ಮಾತಾಡ್ತೀವಿ, ಆದ್ರೆ ನಾಲಿಗೆಯಲ್ಲಿ ಸಾವಿರ ಭಾಷೆ ಇರಲಿ, ನಾವು ಒಂದೇ ಹೇಳೋದು, ಹೃದಯದಲ್ಲಿ ಮನಸ್ಸಿನಲ್ಲಿ ಒಂದೇ ಭಾಷೆ ಇರಲಿ, ಅದು ಕನ್ನಡ ಭಾಷೆ. ಎಲ್ರಿಗೂ ನಮಸ್ಕಾರ.